ಲೇ
ಹಾ
ಪಕ್ಕಡೆ ಬಿಟ್ಟು ಬಂದಿಲ್ಲಿ.
ಏ ಮರ್ತ್ ಬಂದಿನ ಬರ್ರಿ.
ಈಗ ಕಾಲ್ ಮತ್ತೊಂದು ಹೊಡಿಬೇಕ, ಬೋರ್ಡ್ ತಂದು ಹೊಡಿಬೇಕು ನೀನು.
ಏ ಎದಕ್ಕ?
ಪಕ್ಕ ಬಿಟ್ಟು ಬಂದಿಲ್ಲ, ಅದನ್ನ ಹೆಂಗ್ ರಿಪೇರಿ ಮಾಡ್ದು?
ಏ ಪಕಡಿರ್ಲಿಕ್ಕ ನಡೆಯಂಗಿಲ್ಲ ಏನದು.
ಈಗ ಹೊಯ್ಕೋತ ನೋಡವ ಮಾಸ್ತರ್.
ಹೊಯ್ಕೋ, ನಾ ಏನ್ ಮಾಡ್ಲಿ?
ಮೊದಲ ಸಿಟ್ಟಿನ ಮನುಷ್ಯ ಯಪ್ಪ ಅವ.
ಏನ್ ಮಾಡೋದು ನಡ್ಲಿ ನೋಡು.
ಗಲ್ಲಿ ಅಲ್ಲೊಂದ್ ಮನಿ ಕಾಣತೈತಿ, ಪಕ್ಕದ ಕೇಳಂಬ್ರ ನಾನು.
ಆ ಕಾಲ್ ಮಾಡ್ಲು ಹೊಡೆದಾರ ನೋಡು, ಕೊಡಂಗಿಲ್ಲ ಅವರು.
ನನ್ಗೆ ಕುಡಿತಾರಲ್ಲಿ, ನನ್ಗೂ ನೀರಡ್ಸದಂಗ ಐತಿ, ಕೇಳ ಕೇಳ ನೋಡ್ಲಿ.
ನಿರೋಸ್ಗೆ ದಬ್ಬ.
ನಿನ್ ಜೊತೆ ಬಂದ್ರೆ ಇದು ಹಣ್ಣೆ ಬರೋಗ್ಲೆ.
ಏ ಏನು
ಒಟ್ಟು ಹಿರಿಯದಂತ ಬ್ಯಾಗ್ನು ನನ್ಗ ಒರ್ಸಿ.
ಏನ್ ಹಿರಿಯರ ಅಂತದ ಅಂತ ಏನೈತಿ?
ಹ್ಮ್ ಬ್ಯಾಗ್ ನಡಿ.
ತೋ ಇದು ತೋ. ಮತ್ ನನ್ ಕೈಯಾಗ ಬೀಸೋತಿ ತುಂಬಾ.
ಏನದು ಎಲೆ ನೀ?
ಏ ಬಾಲೆ.
ಅದ್ರಾಗ ಅವ ಮಾಸ್ತರ್ ಈಗೀಗ ಹೊಸ್ತಾ ಬಂದಾನ, ಒಂದ ದಿನ ಕ್ಯಾಡ್ಯಾಡ್ ಕೊಟ್ಟಾನ.
ಹ್ಞೂ ನೋಡಿ.
ಬಾ, ಇದು ಮುಗಿಸ್ಕೊಂಡು ಆ ಮ್ಯಾಗಿನ ಮನಿದ ಐತಲ್ಲ ಅಲ್ಲಿ.
ಹ್ಞೂ ಅದು ಕಿತ್ತು ಈ ಕಡೆ ಹಾಕ್ಬೇಕತ್ತ, ಇದು ಅಲ್ಲಿ ಹಾಕ್ಬೇಕತ್ತ ನೋನು.
ಹ್ಞೂ, ಕಿತ್ತಿ ಕಡೆ ಹಾಕ್ಬೇಕಂತ ಮಾರ್ರೆ. ನೋಡ್, ನಿನ್ನೆ ಮಳೆ ರಾತ್ರಿ ಬಂದ್ಬಿಟ್ಟೈತಿ ದುಮ್ಶಾನ, ಅವು ಟಿ ಸಿ ಟಾಪ್ ಬಂದ್ಬಿಟ್ಟವು.
ಹ್ಞೂ ಎಲ್ಲ ಬಿಟ್ಟು ನಿನ್ನೆ ಬರ್ಬೇಕು ಅದನ್ನು ಮಳಿ.
ಅಲ್ಲಿ ನೀನು ಬರೋ ದಾಳಿ ಹೊಡ್ಸ ಪಕ್ಕ ಬಿಟ್ಟು ಬಂದೆ ಅಲ್ಲಿ. ಏನ್ ಶಾನೆ ಅವನಿ
ಏ ಪಕ್ಕ ನಾನು ಜಾಸ್ತಿ ಬಾರೋ ಅಮ್ಮ, ನಮ್ಮ ಮನ್ಯಾಗ ಐತೇನು?
ಕೂತಿನ ದ್ಯಾಸ ಆಗತ್ತಿಲ್ಲ ನಿನ್ಗ?
ಆ ಹ್ಞೂ ಜಾಸ್ತಿ ಆಗತ್ ನೀ ತಂದೇನು?
ಕೂತಿನದು ಹ್ಮ್ ನೋಡ್ಗ, ನೀನ್ ಟಾಪ್ ಬಂದಿದ್ವಿ ಎಲ್ಲ ಇದಾಗ್ಯಾವಂತ, ಬ್ಯಾಂಕ್ ಎತ್ತಿತ್ತಂತ ಹೊಯ್ಕೊಳತ್ತಾರ ಇವ್ರು ಓಣ್ಯಾನವ್ರತ್ತಿ ನಮಗ.
ನೀ
ಏನ್ ಮಾಡ್ತೀರಿ ಕೇಬೇರ್ ನೀವು ಅಂತೇಳಿ.
ಏನ್ ಮಾಡ್ತಾರ ಬಾ. ಹ್ಞೂ ಇದು ಹಣೆ ಬರ
ನೋಡಿ, ಮಾನಿನ ಒಂದ್ ಬಲಪ್ ಹೋದಿದ್ಕ ಹಂಗ ಬದ್ರಾಡಿದ್ರು
ರೀ.
ಹಾ
ನಂಗ ಹೊಸಾದ್ ಸೀರೆ ಕೊಡಸ್ರಿ. ಯಾಕಂದ್ರ ಮೊನ್ನೆ ಈ ಕದಾಳಲ್ರಿ ಬಾಜು ಮನಿ ಸರೋಜ ಅದಾಳಲ್ಲ, ಆಕಿ ಏನಾತ ಗೊತ್ತನು, ನೀ ಯಾವ್ದ್ರಾದನ ಸೀರೆ ಉಟ್ಕೊಳತಿ ಅಂತ ಕರ್ನಾತಾಳ್ರಿ. ನನ್ಗೆ ಹೊಸ ಸೀರೆ ಬೇಕಂದ್ ಬೇಕ್ ನೋಡ್ರಿ.
ಸಿರಿ ಹರ್ದ ತರಂ ತಗೋ,
ಅದನ್ನ ಕೇಳತ್ತ ನಾನು ಹೊಸ ಸೀರೆ ತಂದ್ ಕೊಡ್ರಿ ಈಗ ಅಂತ ಕರೆ.
ಹೊಸದ ಬ್ಯಾಡ ಬ್ಯಾಡ ಬಿಡು ಮತ್ತ.
ಏ ನಿನ್ನ ನಿನ್ನ ಕಿವ್ಯಾಗ ಒಂದಿಟ್ ಮತ್ ನನಗ್ ಬಾಯಿ ತರ್ಸ್ಬೇಡ, ಹೊಸಾದ್ ಸೀರೆ ಬೇಕ್ ನನಗ.
ಬ್ಯಾಡ ಅಂತಿದಿ ಬಿಡು, ಹೋಗ್ಲತ್ತ ಮತ್ತ.
ಅಯ್ಯೋ ಕರ್ಮ, ಹೋಗಿ ಹೋಗಿ ಕಿವುಡನ ಗಂಟ ಹಾಕೊಂಡ್ ನನ್ನ ಬಾಳೆ ಅದೋ ಗತಿ ಆಗ್ಬಿಟ್ಟದಲ್ಲಪ್ಪ. ಹಂಗಲ್ರಿ, ಹೊಸಾದ್ ಹೊಸಾದ ಬೇಕ.
ಹ್ಮ್ ಮಾವ ಹೊಂಟನ?
ಅಯ್ಯೋ ನನ್ನ ಸುಂದರ ಗಂಡ, ಯಾಮ ಹೋಗೇನ್ ಮಾಡ್ತಿ, ನನಗ ಹೊಸ ಸೀರೆ ಕೊಡಸು.
ಹಾ ಅದೇ ನಿಮ್ಮ ಮಾವ ಬರ್ಲತ್ತೋ ಮತ್ ಚಾಗಿ ಮಾಡತ್ ಬರ್ಲಿ ಅವ.
ಅಯ್ಯೋ ನನ್ ಕರ್ಮ, ಹೋಗಿ ಹೋಗಿ ನಿನ್ನಂತನ್ ಕಟ್ಕೊಂಡ್ ನನ್ ಗತಿ ಅದೋ ಗತಿ ಆತಲ್ಲೋ.
ಹ್ಮ್
ಅಲ್ಲರಿ, ನನಗ ಹೊಸಾದ ಸೀರೆ ಕೊಡಸ್ರಿ.
ಹ್ಮ್ ಅದೇ ಹೊಸದೇ ನಿಮ್ಮ ಮಾವ ಹೇಳತ್ತಿ ತರ್ತಾನ.
ಅವ ತರದಾಗ ನಿನ್ನ ಕಟ್ಕೊಂಡೆ ನಾನು.
ಬರ್ಬೇಡ ನಿಮ್ಮ ಮಾವಾಗ, ಬ್ಯಾಡತ್ತೇಳ ಅಂದ್ರ ಬ್ಯಾಡತ್ತೇಳ,
ಅಯ್ಯೋ ಶಿವನ,
ಬರ್ಬೇಡ ಅಂದಿಲ್ಲ, ಬ್ಯಾಡತ್ತೇಳ ಐತಿಲ್ಲ.
ಅಲ್ರಿ ಮಾವ ಅಲ್ಲ, ಯಾರು ಅಲ್ಲ, ಆಜು ಬಾಜು ಮನೆಯಾರು ಯಾರು ಅಲ್ಲ, ನೀವು ನಂಗ ಸೀರಿ ಹೊಸಾದ್ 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 ತಂದು ಕೊಡ್ರಿ.
ಸಿರಿ ಹರಿದವ ಮಾವು ತರ್ಬೇಕಂತ ಹೇಳ್ಬೇಕನ್ನ.
ಕರ್ಮಪ್ಪ ನಾನು ಯಾವ ಜನ್ಮದಾಗ ಏನ್ ಪಾಪ ಮಾಡಿ ನೀನ? ಏ ಊರ್ ಪಿಸ್ರ,
ಏನ್ ಏನಂದ ಏನು
ಹೊಸಾದ ಸೀರೆ ತಂದು ಕೊಡ್ರಿ ನನಗ.
ಹೊಸ ಗಾಡಿಯ ತರಂ ತಗೋ, ಗಾಡಿ ಏನು ರಗಡದಾವ, ನಾಳೆ ಬುಕ್ ಮಾಡ್ತೀನಿ ಅಂತ ಐತಿಲ್ಲ.
ಯಪ್ಪ ಸಾಕಾತ್ ಪಕ್ಕ ನಂದು.
ಹ
ಹೋಗ್ರಿ.
ಏ ನಿಂದ್ರು, ಏನೈತಿಗ?
ಮಬ್ಬಡ್ಸಿ ಮಗನ, ಏ ಸತಿ ಹೇಳ್ಬೇಕು ನೀ? ಪಕ್ಕ ನೂರ್ ಸತ ಹೇಳಿದೆ ನಿನಗೂ ತಂಬಾತ್, ನೀನು ತಂದಿಲ್ಲ.
ಜಾಸ್ತಿ ಬೂಟಿಲೆ ಓದಿತೀನಿ, ಯಾಕ ನಿನ್ ಕೆಲಸ ನಾ ಯಾಕೆ ಮಾಡ್ಲಿ?
ಆಯ್ತು ಬಾ. ಒಂದ್ ದೊಡ್ಡ ಇದು ಇಲ್ಲಿ ಕೇಳುಂಬ, ಇಲ್ಲಿ ಮನ್ಯಾಗ
ಅಲ್ಲೇನ್ ಕೊಡ್ತಾರ?
ಕೇಳುಮಲ್ಲ.
ಏ ಕುಂದ್ರನಲ್ಲಿ ಖರ್ಚೈತಿ.
ಏ ಖರ್ಚು ಐತಿ, ಕೆಲಸ ಯಾರು ಮಾಡ್ತಾರ?
ಆ ಏ ನಾ ಐತ್ಲಿ ಕೊಡ್ತೈತಿ ನೋಡ್.
ಕೆಲಸ ಯಾರು ಮಾಡ್ತಾರ?
ಪಕ್ಕ ಕೇಳ್ಬರಂಬ. ಏ ಇದು ರೀ, ಏ ಫೋನ್ ಐತ್ರಿ.
ಹಾ ತೊಂಬಿಡು
ಏ ತೊಗೊಂಬಿಡ ಅಂತ.
ಮಂದಿದು.
ಇರಿ ಅನ್ನಾರ, ಏ ಅನ್ನಾರ,
ಸರಿ ಅಣ್ಣ, ಅಣ್ಣಾರ
ಅದಿರ ಸತ್ತಿರು ಇರಿ ಅನ್ನಾರ
ಅದಿರ ಇಲ್ಲ.
ಸತ್ತಿರು.
ಹ್ಮ್ ಏ ಕರಿ ಹೇಳಿ.
ಯಾಕಲಿ? ಹಾ
ಏ ನಮಗ್ ಏನ್ ಬೇಕಾಗೈತಿ ತಾವೇ ಮಾಡಕತ್ತಾರ ಕರಿ.
ಏ ಅನ್ನಾರ, ಈಗ ಹಂಗಾರ ಮಾಡೋಣ, ಪಟಕನ ಬರ್ಲಿ.
ಇದು ಮಾಡ್ಕೇಸಂದ ಅಲ್ಲಿ ಹೋಗಿ ಅದು ಊಟ ಕೇಸಂದಿಲ್ಲ ಹಾಕಿ ಅದು ಹಾಕಿ ಹೋಗ್ಬಿಡ್ಮು.
ಹ್ಮ್ ಏ ಇಲ್ಲಪ್ಪ ಪಕಡಂಗ ಐತೆ ನಿಲ್ಲಿ ಇಲ್ಲಿ.
ಕರಿ ಒಮ್ಮರೆ. ಏ ಅದಿರಿಲ್ಲ ಒಮ್ಮರೆ.
ಏ ಐಫೋನ್
ಐಫೋನ್ ತೊಗೊಂಡ್ ಏನ್ ಮಾಡ್ತಿ?
ಅರೇ ಕ್ಯಾಮ್ರಾ ನೋಡ್ಲಿ, ಹದ್ದಿನ ಕ ಹದ್ದಿನ ಕಣ್ಣಾಗ್ಯಾವ್ರಿ.
ಹ್ಮ್ ಕ್ಯಾಮ್ರಾ ಕ್ಯಾಮ್ರಾ ಹ್ಮ್ ಹದ್ದಿನ ಕಣ್ ಕಿತ್ಕೊಂಡ್ ತಿನ್ಬಿಡ.
ಏನ್ರಿ ನಾ ಹೆಂಗ್ ಬಡ್ದಾಡತ್ತ ನೋಡ್. ಏ ಅಣ್ಣಾರ ಬರ್ರಿ.
ಹೌದು ಏನಾರ ಮಾಡ್ಬಿಡು.
ಓ ಅಣ್ಣ
ಇಲ್ಲೇ ಏನು
ಪಕಡ
ಪಕ್ಕಡ್ ಪಕ್ಕಡ್
ಪಾನ ನಮ್ಮ ಮನ್ಯಾಗ ಯಾರು ಮೇಸ್ತ್ರಿ ಇಲ್ಲ ಮರ, ಹೋಗ್ರಿ ನೋನ.
ಪಾನ ಅಲ್ಲ ಪಕ್ಕಾಡು.
ಏ ಕಿವುಡು ಗಿವುಡು ಅದಾನೆ ಅಲ್ಲೇ ನೋನು.
ಏ ಇಲ್ಲ ಇಲ್ಲ ಪಕ್ಕಾಡು ಪಕ್ಕಾಡು
ಪಾನ ಇಲ್ಲ ಹೋಗ್ರಿ ಅಂತ ಹೇಳಿ ಗೊತ್ತಿಲ್ಲ.
ಪಾರ್ಲರ್ ಕೊಡು.
ಪಕ್ಕಡ ಪಕ್ಕಡ ನಮ್ಮ ಯಾರು ಇಲ್ಲ ಹೋಗ್ರ.
ಪಕ್ಕಾಡಲ್ಲ ಪಕ್ಕಾಡಲ್ಲ, ಪಾನ ಕೊಡು, ಪಾನಾರ ಕೊಡು.
ಹಾ ಏ ಪಕ್ಕಡಿಲ್ಲ ಹೋಗ್ಬರ ಹೋಗತ್ತೆ ಗೊತ್ತಿಲ್ಲ.
ಏ
ಏ ಫೋನ್ ಫೋನ್ ಯಾಕಲೆ ಫೋನ್
ಹೋಲಿ.
ಏ ಬರ್ರಿ.
ಫೋನ್ ಕೊಂಡ್ ಬರ್ತೀರಾ ನೀವು? ಫೋನ್ ಫೋನ್ ಯಾಕೆ ಬಂದ್ರಿ?
ಏ ಫೋನ್ ಕಟ್ ಮಾಡಿಲ್ಲ, ಕಳ ಮಾಡಿಲ್ಲ.
ಹಾ ಇದ್ರೆ ಈಗ ಬಾ ಇಲ್ಲಿ ಬಾ.
ಏ ತಗೊಂಡಿಲ್ರಿ.
ಫೋನ್ ತಗೊಂಡ್ರೆ ನೋಡು ಬಾ.
ನಂದು ಫೋನ
ಏ ಇಲ್ಲ ರೀ, ಹೇಳದ
ಹಾ
ಏ ಹುಚ್ಚನ ನೋಡ್ರಿ.
ಹೇಳದ
ಫೋನ ಇಬ್ಬರು ಮಕ್ಕಳು ಅದಕ್ಕೆ ಬಂದ್ರಿ ಇದು ಇದು ಬಂದ್ರಿ?
ಅಣ್ಣ.
ಹಾ ಇದು ಬಂದ್ರಿ ಇಬ್ರು.
ಏ
ಅವನು ಶಾನೆ ಅದ.
ನನ್ ಫೋನ್ ಎಸ್ಕೊಂಡಿರು.
ಏ ತಗೊಂಡಿಲ್ ತಡ್ರಿ, ಹೇಳದರ್ಕೆ.
ಮೊನ್ನೆ ಅರವತ್ ಸಾವಿರ ಸಾಲ ಆಗೈತ್ರು ನನ್ನ ಹೆಸರು ಮೇಲೆ. ಸಾಲ
ಪಕ್ಕಡ್ ಕೊಡ, ಪಕ್ಕಡ್ ಪಕ್ಕಡ್ರಿ.
ಏ
ಪಕ್ಕಡ
ಪಾನ ಏ ಪಾನ ಇಲ್ಲ ಮೊದಲು ಪಾನ ಇಲ್ಲ.
ಕೈ ಬಿಡಂತೆ. ಪಕ್ಕ ಪಕ್ಕಡ್ ಅದಲ್ರಿ.
ಹಾ
ಹಂಗನ್ನತಿರವ್ರ ನನ್ನ ಫೋನ್ ಪಕ್ಕದ ತಗೊಂಡ್ ಹೊಡಿತಾರಂತ.
ಇಲ್ಲ ಬರ್ರಿ ಹೇಳ್ತೀನಿ. ಕೈ ನಿಮ್ಮ ಗಂಡ ಕೈ ಬಿಡು ಅಂತ ಹೇಳ್ರಿ.
ಫೋನ್ ಹೊಡಿತೀಯ? ಫೋನ್ ಹೊಡಿತೀಯ ನೀನು? ಹಾ
ಅವ ಯಾಕೆ ಹೇಳ್ಬಿಡ್ಬೇಕ?
ಅಂದ್ರ ಇಲ್ಲ ರೀ, ಅದು ನಿಮ್ ಟಿ ಸಿ ಹೊಡೆದಿತ್ತಲ್ಲ, ಟಬ್ ಬಂದಿತ್ತಲ್ಲ ನಿನ್ ರಾತ್ರಿ.
ಲಟ್ಟಿಸ್ಕೊಂಡಿದ್ದೆ.
ಏ ವೈರ್ ಕಟ್ ಮಾಡಿ ಬಂದ್ಬಿಡು ಬಾ.
ಹಾ
ವೈರ್ ಕಟ್ ಮಾಡಿ ಬಂದ್ ಬಾ.
ಸುಮ್ಮನೆ ಇರ್ಲಿ,
ಇಲ್ಲಿ ಬಾ ಫೋನ್
ಏನ್ ಕೊಡಲಿ ಅಯ್ಯೋ.
ಏನ ವೈರ್ ಏನ್ ಕಟ್ ಮಾಡ್ತಿ?
ನಿಂದ್ರಿ ಇಲ್ಲಿ, ಬಂದ್ರಿ ಬಂದ್ರಿ ನಿಂದ್ರಿ.
ಏನ ವೈರ್ ಏನ್?
ಕೈ ಬಿಡು.
ಮೊಬೈಲ್ ಐತಿರಿ?
ಇಲ್ಲ ಕೈ ಬಿಡು.
ಮೊಬೈಲ್ ಹಾ ಯಾಕ ಏನು ಏನು
ಬಾಯ್ಲಿ ಬಾಯ್ಲಿ ಬಂದ್ರ ಬಾಯ್ಲಿ ಬಾಯ್ಲಿ.
ಕುಂದ್ರಲೇ.
ಏ ನನಗೆ
ಯಾರು?
ಏ ನಿನ್ ಗಂಡಗ
ನನಗೆ ನನಗೆ ಬಿಡ್ತೀರಾ? ನಮ್ಮ ಮನೆ ಮೊಬೈಲ್ ಫೋನ್ ಮಾಡಿ. ಏ
ಏ ಬಿಡುದೇನ ಕಿಡೋದೇನ ಪಕ್ಕಡಲ್ಲ, ಪಾನ ಅನ್ನೋದು ಪಾನದ ಪಕ್ಕಡ ಅನ್ನೋದು.
ಸರಿ ನಾವು ನನಗೆ ಬಿಡ್ತೀರಿ?
ಏ ಗೊತ್ತಾಗಿಲ್ಲ ನಿಮ್ಗ?
ಏ
ಅನ್ನಾರ
ಸರಿ ಒಂದೇ ಹೊಡಿತೀರಿ.
ನಿಂದ್ರು ನಿಂದ್ರು.
ಹಾಕ್ ಹಾಕ್
ಏ ಏ ಏ ಯಾಕೆ ಜಗಳ?
ಯಾಕೆ
ಬಾ ಬಾ ಬಾ,
ಹಾಕೊಂಗ ಹಾಕು ಹಾಕೊಂಗ ಹಾಕ
ಏಯ್ ಬರೀ ಕಡೆ ಇಬ್ರು ಬರೀ ಕಡೆ.
ಮತ್ ಬಡದ ಬಿಡ್ತೀನಿ ನಾನು.
ಹಾಕೊಂಗ.
ನಾ ಏನ್ ಕೇಳಾಕತ್ತೀವಿ, ಏನ್ ಹೇಳ್ತೇನ್ರಿ?
ಯಾಕೆ ಜಗಳ ಇದು?
ಏ ಸರಿ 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 ನಿಂದೇನೈತಿ?
ಏನು ಬಾ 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 ಮಳೆ ಬಿಡ್ರಿ ಬಿಡ್ರಿ
ಜಗಳ ಯಾಕ? ಜಗಳ ಯಾಕ? ಏಯ್ ಎದಕ್ಕೋ? ಏಯ್ ಎದ್ರ ಸಂಬಂಧ ಜಗಳ?
ಬಾ, ನಿನ್
ಅಲ್ರಿ
ನೋಡ ಅವ್ನ್ ಹೆಂಗ್ ಮಾತಾಡ್ತಾನ. ಓಕೆ ಬಾಯ್.
ನಮ್ ಫೋನ್ ಅಲ್ರಿ
ಸಮಾಧಾನ. ನಾ ಈಗ ನ್ಯಾಯ ಬಗೆಹರಿಸ್ಬಿಡ್ತೀನಿ.
ಅಣ್ಣಾರ ನಾ ಹೇಳ್ತೇನೆ ಕೇಳ್ರಿ ಇಲ್ಲಿ.
ನಿಮ್ಮದೇನ ತಕರಾರನ್ನ ಬಗೆಹರಿಸ್ತೀನಿ, ಇಲ್ಲಾಂದ್ರೆ ಒಂದೇ ನೀವು
ತಗರಲ್ರಿ ಲೋನ್
ಏ
ಹೇಳಿದ್ ಕೇಳ್ರಿ.
ನೀವ್ ಬಿದ್ದಿರಿ
ಏ ಸೊಮ್ಮನೆ, ನಾ ಏನ್
ಹ್ಮ್.
ಇಲ್ಲಿ ಕೇಳ್ರಿ.
ಮಾಡೀನಿ?
ಏಯ್ ನನ್ನ ಮಾತು ಕೇಳ್ತ್ರಿ ಇಲ್ಲ?
ಹಾ
ಹ್ಞೂ ಮೊದಲು ನಮ್ದು ಕೇಳ್ರಿ.
ಊರಾನ ಮಂದಿ
ಸುಮ್ಮನೆ ದೊಡ್ಡ ಹೇಳ
ರೀ ಅಣ್ಣಾರ ಇಲ್ಲಿ
ಹಾ ಹಾ
ಹ್ಞೂ
ಕೇಳ್ರಿ, ಇಲ್ಲ ಅಂದ ಮೊದಲ ನನ್ ಸಡ್ಡ ಕೇಳ್ರಿ ಇಲ್ಲಿ.
ಹಾ ಹೇಳ್ರಿ ಹೇಳ್ರಿ ಹೇಳ್ರಿ.
ನಮ್ದು ಕೇಳ್ರಿ ಇಲ್ಲಿ.
ಇಲ್ಲಿ ನೋಡ್ರಣ್ಣ, ಇಲ್ಲಿ ಇಲ್ಲಿ ಅರವತ್ ಸಾವಿರ ರೂಪಾಯಿ ಅಲ್ರಿ, ಎಂಬತ್ ಸಾವಿರ ರೂಪಾಯಿ ಐತ್ರಿ ಇದು.
ನೋಡ್ರಿ ಇಲ್ಲಿ, ನಾ ಏನ್ ಹೇಳಕತ್ತೀವಿ?
ಈಗ ನಿಂದ್ರಿ, ಒಬ್ಬೊಬ್ಬರು ಕೇಳ್ತೀನಿ,
ಬರ್ರಿ ಬರ್ರಿ.
ಆಯ್ತು
ಸಮಾಧಾನದಿಂದ ಇರ್ಬೇಕು.
ಮೊದಲ ಫೋನ್ ನಂದು
ಏ ನಂದು ಕೇಳ್ರಿ ನಂದು ಕೇಳ್ರಿ.
ಹಾ
ಹೊಂಟೈತ್ರಿ ನಂದು.
ನಾನು ಏ ತಡ್ರಿ ಮೇಡಮ್ ಅವ್ರ, ಏ ತಡ್ರಿ ಮೇಡಮ್ ಒಂದ್ ಸ್ವಲ್ಪ ತಡ್ರಿ,
ಏ ತಡ್ರಿ, ಅರವತ್ ಸಾವಿರ ರೂಪಾಯಿ ನಂದ.
ಏ ಜಗ್ಗಲಿ ನೀವು ಬಾ.
ನಾವ್ ಒಟ್ಟಿಗೆ ನಾವು ತಡ್ರಿ.
ಸರಿ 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 ಬಾಳ ಸರಿ ಬಿಡ್ರಿ
ಏ ತಡ್ರಿ ಯಾಕ್ ಮಾಡತ್ತೀರಿ ತಡ್ರಿ.
ಏಯ್ ಏಯ್ ನಿಂದ್ರು ನಿಮ್ಮ
ಬಾಳ ಅಲ್ರಿ. ನಮ್ಮ ನಿಮ್ಮ ನಮ್ಮ ಯಾರ್ದ
ಏನ್
ನಿಂದಿರ್ತೆ.
ಓ ಅಣ್ಣಾರ ಏನ್ರಿ ನೀವ?
ಕಾಲ್ ಬರ್ರಿ,
ನ್ಯಾಯ ಮಹತ್ವ ಶಿಸ್ತಾಗಿ ಕೇಳ್ಬೇಕು.
ಏ ಬರ್ರಿ ಸುಮ್ ಕುಂದ್ರಿ ಬರ್ರಿ.
ಇಲ್ಲಿ ಕೇಳ್ರಿ.
ಇಲ್ಲಿ ನೋಡ್ರಿ, ನಾವು ನಮ್ ಕೇಳ್ರಿ ಇಲ್ಲಿ ಹೇಳ್ತೀನಿ.
ಹಾ
ನಾವು ಟಿ ಸಿ ಕುಂಡಿಸ್ತೀವ್ರಿ. ಟಿ ಸಿ ಅಂದ್ರ ನಿನ್ನೆ ಮಳಿ ಬಂತಲ್ಲ, ಅದಕ್ಕ ಫೋನ್ ಹಚ್ಚಿದ್ರಿ ಓಣ್ಯಾನವ್ರು.
ಹ್ಮ್ ಓಹೋ
ಇಟ್ಟು ಬೆಂಕಿ ಹತ್ತೈತ್ರಿ ಇಲ್ಲಿ.
ಹಾ ಹಾ ಲೈನ್ ಏನ್ ನೋಡ್ರಿ,
ಲೈನ್ ಮ್ಯಾನ್ಗಳೇ ನೀವು? ಹಾ ಲೈನ್ ತಮ್ಮ,
ಅಲ್ಲಿ ಬೆಂಕಿ ಹತ್ಲ ಬಿಡ್ರಿ, ಇಲ್ಲಿ ಬೆಂಕಿ ಹತ್ತದ ನಮಗ.
ಹೇಳದಾರ ಕೇಳ್ರಿ.
ಏ ತಮ್ಮ ನಿಂದ್ರ, ನಾ ಕೇಳ್ತೀನಲ್ಲ, ನಾ ಕೇಳ್ತೀನಲ್ಲ.
ಹಾ ಇವ ನನ್ ಕೈಯನ್ ಆಳ್ ಮನುಷ್ಯರ್ರಿ.
ಏ ಹ್ಮ್
ನಿನ್ ಕೈಯಿಂದ ಮನುಷ್ಯ ಯಾಕಲ್ಲ ನೀ ಅದಿ
ಹ್ಞೂ ಹೋಲ್ ಬಿಡು ಸುಮ್ರೆ. ಹಾ ಇವನು ನನ್ನಂಗರ್ರಿ. ಹಾ ಹಾ ಇಬ್ಬರದಾಗ ಒಂದ್ರದಾಗ ಒಂದ್ರ ಸುದ್ ಮಾಡ್ಬೇಕಂತ ಬಂದೀವ್ ನೋಡ್ರಿ.
ಇಬ್ರು ಒಂದರದಂಗ ಒಂದ. ಹಾ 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 ಹಾ.
ಏನ್ ನೋಡ್ರಿ ಬಂದಿರಿ,
ಬ್ಯಾಗ್ ಹಾಕೊಂಡ್ ಬಂದೀವ್ರಿ. ಇವ ಪಕ್ಕಡ ಮನ್ಯಾಗ ಇಟ್ಟು ಬಂದಾನ್ರಿ.
ಈಗ ಬ್ಯಾಗ್ ಇಟ್ಕೊಂಡು ಬಂದಿಲ್ಲ, ಇಲ್ಲ ಕೇಳ,
ನಾ ಇಟ್ಟು ಬಂದಿಲ್ರಿ, ಇವ ಇಟ್ಟು ಬಂದಾನ.
ಏನ್ ಹೇಳ್ತಾರ ಗೊತ್ತಲ್ಲ ನಮಗ.
ಬ್ಯಾಗ್ ಇಟ್ಕೊಂಡ್ ಬಂದಿಲ್ಲ, ಬ್ಯಾಗ್ ಇಟ್ಕೊಂಡ್ ಬಂದಿಲ್ಲ.
ಏನಂತ
ಅವ ಬಾಳ್ ಹಾರಾಡ್ ಮಾತಾಡತನ್ರಿ ಅವ.
ಏನ್ ಏನ್ ಯಾರು ಮಾತಾಡತ್ತೀನಿ? ಅವ್ನು ನಿನ್ ಗಂಡಿಗೆ ಮೊದಲ ನನ್ಗೆ ಹೇಳಕ್ ಬಂದಿಯಲ್ಲ.
ಏನ್ ಹೇಳ್ಬೇಕು ನನ್ನ ಗಂಡ ನನ್ನ ಗಂಡ ಯಾವ ಚಂದ
ಏನ್ ಏನೇ ಐಫೋನ್ ಐಫೋನ್ ಹೊರಗಿಟ್ಟು ಹಿಂಗ್ ಜಾತ್ರೆ ಮಾಡಿದ್ರೆ ಹಂಗ?
ಅವಾಗ ಒಂದ್ ಸ್ವಲ್ಪ ಇದೈತೆ ಹಂಗ.
ಏನ್ ಇದೈತಿ? ಸಕ್ರಿಕೆ ಚಾಪ್ಡಿಕೆ ತಾನೆ ಚಾಪ್ಡಿಕೆ ಸಕ್ರಿ ಕಲ್ತ ನೀವು ಗೊತ್ತಾಗಲ್ಲ ನಿನ್ ಗಂಡಗ.
ನೀ ಏನ್ ಬರ್ತಿ ತಗೋ ನಮ್ಮ ಮನೆ ಸತ್ತ.
ಏ ಏನ್ ಚಾ ಬೇಕಾ?
ಏ ನೋಡ್ಗ ಚಾ ಅಂತ ನೋಡ್ಗ.
ಒಳ್ಳೆ ಚಾ ಬೇಕಾ? ಚಾ ಬೇಡ ಚಾ.
ಏ ಜರ ಕೊಂದ್ರ ಕಪಾಳ್ ಬಿಗದ ನೀನು.
ಏ ಓ ಇಲ್ಲಿ ಕೇಳ್ರಿ, ನಾನು ಇಲ್ಲಿ ಕೂತಿದ್ದೆ ಒಳಗೆ ಎದ್ದು ಹೋಗಿನ್ರಿ.
ಹಾ ಹ್ಮ್ ಹಾ
ಬರಡಿಗೆ ಫೋನ್ ತಗೊಂಡ್ರಿ ನಮ್ದು.
ಫೋನ್ ಎಲ್ಲಿ ಇಟ್ಟಿದ್ರಿ?
ಸುಳ್ಳು ಹೇಳತ್ತಾರ ಇವ್ರು.
ಫೋನ್ ಎಲ್ಲಿ ಇಟ್ಟಿದ್ರಿ?
ಇಲ್ಲಿ ಕಟ್ಟಿ ಮ್ಯಾಗ ಇಟ್ಟಿನ್ರಿ ನಾ.
ಎಂಬತ್ ಸಾವಿರ ಎಂಬತ್ ಸಾವಿರ ರೂಪಾಯಿ ಸಾಲ ಮಾಡ್ಕ್ಯಾರ ನನ್ನ ಹೆಸರು ತಗೊಂಡೇನ್ರಿ.
ಹಾ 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 ಎಂಬತ್ತು ಸಾವಿರ ರೂಪಾಯಿ ಫೋನ್ ವಾಪಸ್ ನೀವು? ಅಯ್ಯವ್ವ.
ಅದರಿ ಅನ್ನಾರ ಮಸ್ತ್ ಟ್ರೆಂಡಿಂಗ್ ಸಾಂಗ್ ಬಂದಿತ್ತಲ್ರಿ, ರಂಗ ದಂಡ ಮಸ್ತ ಕಾಣ್ತಾಳ ಲಾವಣ್ಯ ಲಾವಣ್ಯ ಲಾವಣ್ಯ.
ಹ್ಮ್
ಹಾ ಲಾವಣ್ಯ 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 ಅಂತ ಡ್ಯಾನ್ಸ್ ಹಂಗ ಮಾಡ್ತಾಳ ನೋಡು.
ಏ
ಕೋಳಿ ತಕ್ಕತಾಯಿ ತಕ್ಕತಾಯಿ ಕೋಳಿ ಕೊಂಡು
ನಾ ಕೋಲ್ ಕುರ್ದಂಗಾರ ಕುನಿಲಿ ಕುರಿ ಕುರಿ
ಪಕ್ಕಡ್ ಕೇಳಕ್ ಬಂದ್ರ ಫೋನ್ ತುಳು ಮಾಡ್ಯಾನ ಅಂತ ತೋರ್ಸಿದ ಹುಡುಗ್ರಿ ನೀವು.
ಏ ಪಾನ ಇಲ್ಲದೆ ಹೋಗು, ಪಾನ ಇಲ್ಲದೆ ಗೊತ್ತಿಲ್ಲ ಪಾನ ಇಲ್ಲ.
ಹಾ ಪಾಣ ಅಂತ ಪಕ್ಕಡ್ ಕೇಳಿ ಪಾಣ ಅಂತ ಹೇಳ್ತಾನ ನಿನ್ ಗಂಡ.
ಬರ್ತಿ
ನನ್ನ ಯಾವ ಏನ್ರಿ ಸುಮ್ಮನೆ ನಡ್ರಿ, ನಮ್ಮ ಮನೆ ಮಾಡ್ರಿ ಎದಕ್ ಬಂದಿ?
ಹಾ
ಏ ತಮ್ಮ, ಯಾಕೋ ಜಗಳ? ಈಗ ಅವ್ರ ಮನೆ ಮುಂದೆ ಬಂದು ಅವ್ರದೇ ಮೊಬೈಲ್ ತೊಗೊಂಡ್ಕಿನಿ ಜಗಳ ಆಡ್ತೀರಿ ಅಲ್ಲೇ. ಏಯ್ ಕೂತ್ರೆ ಒಯ್ದು ನಾ ಎಲ್ಲ ಬಗೆಹರಿಸ್ತೀನಿ, ಸುಮ್ ಸಮಾಧಾನ ಕುಂದ್ರಿ, ಸಮಾಧಾನ ಕುಂದ್ರು.
ಏನ್ರಿ
ಸುಮ್ಮರ್ಲೆ ಸುಮ್ಮರು.
ಹಂಗ್ಯಾಕ್ ತಿರ್ತೀರಿ?
ಅವ್ರು ಎದಕ್ ಬಂದಾರ ನಿಮ್ ಮನೆ ಮುಂದ?
ಬಂದಾರ್ರಿ ನಮ್ಮ ಬಂದವರು.
ಹಾ.
ಹೇಳ್ತನಲ್ಲ.
ನಾನು.
ಎದಕ್ ಬಂದಾರ ಎದಕ್ ಬಂದಾರ?
ನಾ ಹೇಳ್ತೀನಿ ಕೇಳ್ರಿ, ಅವ್ರ ಗೂಗಿ ಮಕ್ಕಳ ಮಂಗ್ಯಾನ ಮಕ್ಕಳ ಅದಾಳ್ರಿ, ನನ್ನ ಫೋನ್ ತುಡುಗ್ ಮಾಡಕ್ ಬಂದಾರಿ. ಎಂಬತ್ತು ಸಾವಿರ ರೂಪಾಯಿ ಫೋನ್
ಏ ಸಲ ಎಂಬತ್ ಸಾವಿರ, ಏ ಸಲ ಹೇಳಿದ್ರು ಎಂಬತ್ತೇ ಸಾವಿರ ಇರ್ತದ ಅದು. ಅದ್ರ ಸಮಾಧಾನ ಎದಕ್ ಬಂದಾರ ಅನ್ನೋದು ನನಗೆ ಹೇಳ್ರಿ ಬರಬರ್.
ತುಡುಗ್ ಮಾಡಕ್ ಬಂದಾರ ಅಲ್ಲಿ ಫೋನ್.
ತಪ್ಪು ತಿಳ್ಕೊಂಡಿರಿ ನೀವು.
ನಾವ್ ಯಾಕ್ ತಪ್ಪ ತಿಳ್ಕೊಳ್ಳೋಣ?
ಏನ್ರಿ? ಏ ಹೊಯ್ಕೊಬಲ್ಲತ್ತ ಸುಮ್ ಕುಂದ್ರಿ ನೀವು, ಹೇಳ್ರಿ.
ಹೇಳಿ ಸೀದಾ ನಿಂತ್ ಮಾತಾಡ್ರಿ ಇಲ್ಲಿ.
ಏ ಅವ್ರ ಸೀದಾ ನಿಂತ್ ಮಾತಾಡ್ತಾರ, ನೀ ಮೊದಲ್ ನಿಂತ್ಕೊಂಡ್ ನಿಂದ್ರು.
ಹಾ ನಾಟಕ ನಿಂತೀವ ನಾವು.
ನಿಂದ್ರು ಅಲೇ, ನಿಮ್ಮದೇ ನ್ಯಾಯ ಬಗೆಹರಿಸ್ತೀನಿ ನಿಂದ್ರು ಅಲೇ.
ಹಾ ಹೇ ನಾವು ನಾಟಕ ನಿಂತೀವಿ.
ಲೇ ನಿಮ್ಮದೇ ನ್ಯಾಯ ಬಗೆಹರಿಸ್ತೀನಿ ನಿಂದ್ರು ಅಲೇ.
ಹ್ಮ್
ಸುಮ್ಮನೆ ನಾಳೆ ನಿಮ್ಮ ನೌಕರಿ ಹೋತಾವಲೇ.
ಅಲ್ಲ, ಅದು ಕಟ್ಟಿದ್ದು ಗುಡ್ಡ ಮಾಡಿ ಇಟ್ಟಿದ್ದು ಸುದ್ ಮಾಡ್ಯಾರ ಅವ್ರು.
ಲೇ ಸುಮ್ಮ ಕುಂದ್ರು ಅಲೇ, ಕಡ್ಡಿನೇ ಮಾಡ್ತೀನಿ ನಾ, ನೀ ಟೆನ್ಷನ್ ತಗೋಬೇಡ.
ಏನು ಸಣ್ಣ ಇರುತ್ತ?
ಯಾಕೆ ಅಡ್ಡಿ ಮಾಡ್ತೀರಿ?
ಸರಿ ನೀ ಸಣ್ಣವಲ್ಲ ಹೋ ಮಾರ.
ಹ್ಮ್
ಯವ್ವ ನಿನ್ ಗಂಟೆಗೆ ಹೇಳು ಒಂದರ ಸುಮ್ಮನೆ
ಏನ್ ಹೇಳಿದ್ರಿ? ನನ್ ನನ್ ಗಂಡನ ಮೇಲೆ ಏ ಮುಚ್ಕೊಂಡ್ ನಿಂದ್ರ, ನನ್ ಗಂಡನ ಮೇಲೆ ಹಾರ್ಯಾರ ಬರ್ತಾರ ಹೊಳ್ಯಾಕ ಹಂಗ ಏನ್ ಏನ್ ಹೇಳ್ಬೇಕ್ರಿ ಏನಾರ ಅವ್ರಿಗೆ?
ಸುಮ್ಮನೆ
ನಾ ಒಂದೆರಡು ಮಾತಾರೆ ಮಾತಾಡ್ಲ ಬೇಡ.
ಏನ್ ಮಾತಾಡ್ತೀರಿ ನೀವ್ ಇಲ್ಲಿ? ನಂದ್ ಎಂಬತ್ ಸಾವಿರ ರೂಪಾಯಿ ಫೋನ್ ಹೊಂಟೈತ್ರಿ ಅನ್ನಾರ.
ಎಲ್ಲಿ ಅಳ್ಳ ಕತ್ತಪ್ಪ.
ಸರಿ.
ಲೇ ಲೇ ಲೇ
ನನಗೆ ಆಗಿಲ್ಲ,
ನಿನಗೆ ಬೇಕು ಜಾಗ?
ಕಾಕಾದಿಂದ ಬಂಗಾರದಂತ ಆಗಿಲ್ಲ.
ಫೋನಿಗೆ ಏನಾಗಿದೆ ಏನು?
ಏ ಇರ್ತದ ಮನ್ಯಾಗ ಸಮಾಧಾನ.
ಏನಾಗ್ಯದ?
ಒಂದ್ ಹೆಣ್ಮಕ್ಳು ಕಾಲ್ ಕಾಲ್ ಮಾಡ್ಕೊಂಡ್ ಮನ್ಯಾಗ ಕುಂತಾಳ.
ಏ ಚಲೋ ಅಂತ ಫೋನ್ ಏನಾಗಿಲ್ಲ, ಚಲೋ ಡಿಸ್ಪ್ಲೇ ಆಗಿಲ್ಲ.
ಏ ಸೀದಾ ನಿಂದ್ರಿ.
ಆಕಿ ಉಡು ಬಸರಿ ಚೌಡು ಕಾಲ್ ಕಾಲ್ ಮಾಡ್ಕೊಂಡ್ ಮನ್ಯಾಗ.
ನನ್ ಗಂಡಿಗೆ
ಎಲ್ಲೇನು
ಏ
ಕುರುಚ ಅಂತ.
ಏ ನಿನ್ ಗಂಡಿಗೆ ಹೆಂಗ್ ಕಿವಿ ಕೂತತೇನ?
ಏ ನನ್ ಗಂಡನ ಬಗ್ಗೆ ಯಾಕ್ ಮಾತಾಡ್ತೀವ ಅವ್ರ ಸರಿ
ನೀನ್ ಕಂಡು ಏನು ಇದು?
ಏ ಸಮಾಧಾನ, ನಾ ಎಲ್ಲ ಕೇಳ್ಕೊತೀನಿ.
ಏನ್ ಸಮಾಧಾನ ರೀ ಹೇಳ್ತೀರಿಲ್ಲ ಅವನಿಗೆ?
ಸುಮ್ ಸುಮ್ಮನೆ ಸಾಕ್.
ಸಮಾಧಾನ ಆಗೋಲೆ, ಈಗಾರ ಕೇಳ್ತೀನಿ.
ಹಾ ಹಾ ಸುಮ್ಮಿರಲ್ಲೇ ಸುಮ್
ಸೊಮೆ ನಿಂತೀವಿ ಏನು
ಹಾ
ನಾ ಗಪ್ಪದನ್ರಿ ಅನ್ನಾರ ಹೇಳ್ರಿ ಈಗ.
ಹೇಳ್ರಿ ಆ ಕಡೆ.
ಏನು ಮರ ಏನು ಮರ?
ಓ ಕೇಳ್ದ ಹೇಳ್ರಿ.
ಏ ತಮ್ಮ ಸಮಾಧಾನ ಸಮಾಧಾನ.
ಏ ಏನ್ ಹಾಕಿ ಏನ್ ಹೇಳಕತ್ತೀರಿ?
ಅವರು ನಿಮ್ಮ ಮನೆಗೆ ಪಕ್ಕಡ ಬೇಕಂತೇಳಿ ಬಂದಾರ, ಪಕ್ಕಡ
ನೋಡ್ರಿ ಪಾನ ಇಲ್ರಿ ನಮ್ಮ ಮನ್ಯಾಗ
ಪಕ್ಕಡ ಸುಮ್ಮರಿ ನೀವು ಪಕ್ಕಡ ರೀ, ಸುಮ್ನಿರ್ರಿ, ಬಾಯಿ ಕೊಟ್ಟು ಹೊಲಿಗೆ ಹಾಕೊಂಡ ಪಕ್ಕ ಇಡಾಕ್ ನಮ್ನೇನ ಅಂಗಡಿಯಾರ ಮಾಡಿ ನನ್ನ ಪಂಚರ್ ಅಂಗಡಿಯಾರ್ನ.
ಬಂದಾರತ್ತ.
ಯವ್ವ ಟಿ ಸಿ ಡಬ್ ಬಂದಿದ್ದ ನಿಮ್ಮ ಮನೆ ಮುಂದೆ ಡಬ್ ಬಂದ ಟಿ
ಪಕ್ಕಡ.
ಹಾ ಪಕ್ಕಡ
ಸಿ.
ಹಾ ಇಲ್ಲಿಗ ಲೈಟ್ ಕಟ್ ಮಾಡಿ ಹೋಗ್ಬಿಡುಮ.
ಹಾ ಟಿ ಸಿ ನಿಮ್ಮ ಮನೆ ಮುಂದೆ ಡಬ್ ಬಂದೈತೆ.
ಹಾ ಕಟ್ ಮಾಡ್ತಾರ ಕಾಲ ಬಿಡ್ತೀನಿ ಅವನ
ಹಾ
ಅದಕ್ಕ
ಏ
ಮನೆ ಮುಂದೆ ಟಿ ಸಿ ಡಬ್ ಬಂದಿದ್ರೆ ನಾ ಯಾಕೆ ಬರ್ತಿದ್ವಿ?
ಏ ಬಂದ್ರ
ನಿಮ್ಮ ಟಿ ಸಿನೇ ಮೈ ಮೇಲೆ ಬಂದದ ಈಗ, ಅದು ಬಗೆಹರಿಸ್ತೀನಿ.
ಸರಿ ಸರಿ.
ಸುಮ್ಮ ಕುಂದ್ರು ಅದೇ.
ಏನ್ ಜನ ಕರೆಂಟ್ ಬಿಲ್
ಓ ಏನು ಟೆನ್ಷನ್ ಇಲ್ಲ, ನನ್ನ ಹೆಂಡತಿ ಟೆನ್ಷನ್ ಇಲ್ಲ ನನಗ.
ಏ ಭಯ್ಯ
ಸರಿ ಟೆನ್ಷನ್ ಇರ್ತಲ್ರಿ ಮತ್ತ,
ಏ ನನಗೆ ಹೊಡ್ತಾರಪ್ಪ, ನನಗೆ ಹೊಡ್ತಾರ.
ಆ ತೆಗೀರಿ. ಏನು
ಸರಿ ಓ ಅನಾರ ಈ ಕಡೆ ನಿಂದ್ರಿ.
ಟೆನ್ಷನ್ ಇರ್ತಲ್ಲ ನೀವು.
ಏನ್ ಟೆನ್ಷನ್ ಬಾರೋ
ಎಲ್ಲ ಎತ್ತಂಗಡಿ ಮಾಡಿಸ್ತೀನಿ. ಆಗ್ಲಿ ಇವ್ರು.
ಏ ಏನ್ ಏ ಬರ್ರಿ ಇಲ್ಲಿ, ಈ ಕಡೆ ಬರ್ರಿ.
ಹ್ಮ್ ಆಗ್ಲಿ ನಿಮ್ದು ಏನಾಗ್ಲಿ ಬರ್ರಿ, ನಿಮ್ದು ಪೊಲೀಸನ್ನ ಕರ್ಕೊಂಡ್ ಬರ್ತೀನಿ ನಿಮ್ಮ ಮನೆಗೆ.
ಬರ ಯಾಕೆ ಕರ್ಕೊಂಡ್ ಬರ್ತೀನಿ ನೋಡ್ತಾನ ನಾನು.
ಹಾ
ಮಾಡಕತ್ತೀರಲ್ಲ.
ಏ ಯಾವ ಅಲೇ ಯಾವ
ಏನ್ ಸಾಕಾಗ್ಬಿಟ್ಟೈತಿ ಇವ್ರ ಸಂಬಂಧ.
ನಿಮ್ಮ ನೌಕರಿ ಹೋತಾವಲೇ, ನೌಕರಿ ಹೋತಾವ, ಭಾಳ ಡೇಂಜರ್ ಅದ ಇದು. ಕಳು ಹೊರಸಾರ ನಮ್ಮ ಟಿ ಸಿ ರಿಪೇರಿ ಮಾಡ್ಲಕ್ ಬಂದು ನಮ್ಮ ಮನೆಗೆ ಕಳು ಬಂದಾರ ಅಂತೇಳಿ ನಿಮ್ಮ ನೌಕರಿ ಹೋತಾವ.
ಏನ್ ನೀವು ಒಟ್ಟು ಉರಿತಾವ ನಮ್ದು?
ಬಗೆಹರಿಸ್ ಕಳ್ಸ್ರು ಅಲ್ಲೇ, ಬಗೆಹರಿಸ್ ಕಳ್ಸ್ರಿ.
ಏನ್ ಬಗ್ಗೆ ಹರಿಸ್ತೀರಿ?
ಪಕ್ಕದ ಕೇಳಕ್ ಬಂದಿದ್ ಫೋನ್ ತುಡು ಮಾಡ್ರಿ ಅಂತ ಇದ್ದಿದ್ದೀರ ಅದು ಅಪ್ಪ ಹೊಡ್ಸಿದ್ರೆ ಯಾರು ಕೇಳ್ತಾರ?
ಇಲ್ಲಿ ಕೇಳು, ಅವನಿಗೆ ಕಿವಿ ಕೇಳಿಸಲ್ಲ ಒಲೆ, ಕಿವುಡಾನವ.
ಏನ್
ಚೂಡು ಸುಳ ಮಗ ಅದನೇನ್ರಿ ಅವ?
ಹಾ ಗೊತ್ತಿಲ್ಲ ನನಗ.
ಗೊತ್ತಾಗಲ್ಲ ಅವಂಗ.
ಹೊಟ್ಟಿ ಏನ್ ತಿಂತಾನತ್ರಿ?
ಏ ಇವನು ಅವನು ಬಿಡು ಒಲೆ ಹೋಲಿ,
ಹಂಗೆ ಗಿದ್ದಾಡ್ಕೋತ ಬರ್ತಾವ್ರಿ.
ಹ್ಮ್ ಅಕ್ಕಿ ನೋಡಕ್ಕಿ ಅಕ್ಕಿ ಎಂಬತ್ ಸಾವಿರ ರೂಪಾಯಿ ಫೋನ್ ಅಂತ ಅಕ್ಕಿ ಎಂಬತ್ ಸಾವಿರ ರೂಪಾಯಿ.
ಅವನಿಗೆ ಕೇಳಿಸ್ತಂದ್ರ ಮತ್ತೆ ಬರ್ತಾನ ಒಲೆ ಮೊದಲೇ. ಏ ಪಾಪ ಸಾಲ ಮಾಡ್ತು ಅಂದರು.
ಹ್ಮ್ ಇಪ್ಪತ್ತು ರೂಪಾಯಿ ಫೋನ್ ತಗೊಂಬಂದ್ ಎಂಬತ್ ಸಾವಿರ ರೂಪಾಯಿ ಫೋನ್ ಅಂತ ಆತ.
ನೀ ದೊಡ್ಡ ನೌಕರಿದವ ಇದಿ, ನಿನಗೇನು
ಹ್ಮ್
ಹ್ಞೂ ದೊಡ್ಡ ನೌಕರಿ
ಅನ್ಸಲ್ಲ.
ಹ್ಮ್ ಆಲನ
ಆದಿವ್ರಿ ನಾವು. ನೀವೇನದಿರಿ?
ನಾ ನಿಮ್ ಬಗೆಹರಿಸ್ಲಾಕ್ ಬಂದಿನೋ ಮರ.
ಬಗ್ಗೆ ಹರಿಸ್ತೀರಿ ಬಾರಿ.
ಸುಮ್ನೆ ಸುಮ್ನ. ಹಾ ಏನ್ ಬಗೆಹರಿಸಿ ಬಗೆಹರಿಸಿ ಕರ್ಕೊಂಬರಕಿ.
ಏ ತಮ್ಮಗಳ ಬರ್ರಿ ಕಡೆ,
ನೀವೇನು ಸೀದಾ ಎಷ್ಟು ಓದ್ ಮಾಡಾಕತ್ತೀರಿ?
ಹ್ಮ್ ಸುಮ್ರು.
ಬರ್ರಿ ಬರ್ರಿ ಕಡೆ.
ಏನ ಏನ್ರಿ ಅಣ್ಣ ಎದಕ್ ಕರ್ದ್ರಿ ಮತ್ತ?
ಜರ ನೀರ್ ಕುಡ್ಲತ್ತ ನಿಮ್ಗೆ ಪಾಪ ಅದು ಬಾ.
ಹಾ ಕೊಡಸ್ರಿ ನೀರ್ ಬೇಕಾ? ಕೋಲ್ಡ್ ಡ್ರಿಂಕ್ಸ್ ತಂದ್ ಕೊಡ್ರಿ, ಚಾನು ತಂದ್ ಕೊಡ್ರಿ ಅವ್ರಗ.
ಗೋರ್ಮೆಂಟ್ ಲೈನ್ ಮಾನ ನೀವು
ಇಲ್ಲಿ ಬಂದಿಂದ್ರಿ ನೀವು
ಇದ್ರ ನಾ ಏನ್ ಮಾಡ್ಲಿ?
ಏನಂತ ಏನಂತ
ನಡಬರಕ್ ನಿಂತು ಮಾತಾಡ್ರಿ.
ಗೌರ್ಮೆಂಟ್ ಲೈಮನ್ ಲೈಟ್ ಲೈಟ್ ಹಾಕವದನಂತ.
ಕೇಳ್ರಿ.
ಏನಂತ?
ಲೈಟ
ನಮ್ಮ ಮನೆ ಲೈಟ್ ಹೋಗಿಲ್ಲ, ನಮ್ಮ ಮನೆಗೆ ಬಂದ್ರಿ?
ಏ ಸುಮ್ಮ ಒಮ್ಮರ ಎದಕ್ಕೆ ನೀ ಸುಮ್ಮನೆ ಇದ್ದಿ.
ಏ ಸುಮ್ಮನೆ ಲೈಟ್ದು ವೈರ್ ಕಟ್ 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 ಮಾಡ್ತಾನಂತ.
ನಮ್ಮ ಮನೆ ಬರೋದು ಪಕ್ಕಡ ಹೋಗ್ರಲೇ.
ನಾವೇನ್ ಹೇಳಕತ್ತಿ ತಾಯೇನ್ ಹೇಳಕತ್ತ ನೋಡು.
ಹ್ಮ್, ಅದೇ ಅಂತೀನಿ. ಏನ್ ಏನ್ ಬಾಯಿ ಹೊತ್ತ ನೀವು ಮುಖ ಏನಿವ
ನಮ್ಮ ಮನೆ ಮುಂದೆ ಕೂತು ಬರ್ತಾರೆ, ನೋಡ್ತೇನೆ ಗೊತ್ತಾ? ಇಲ್ಲೇ ಕೂತಾರ ಅವ್ರು.
ಏ ನಿಮ್ ಬಾಯಿ ಏನ್ ಇಟ್ಕೊಂಡಿರಿ?
ಹೇಳಕರೆ ಬಿಡು ಅಲೆ.
ಮತ್ತಾಕ ಹಿಂಗ್ಯಾಕ್ ಮಾಡಾತ್ತೀರಿ?
ಕಿವಿ ಕೇಳಿಸಲ್ಲ ಅಲೆ, ಕಿವಿ ಕೇಳಿಸಲ್ಲ.
ಕಿವಿ ಕಳ್ಸಲ್ಲ, ಕಿವ್ಯಾಗ ಲತ್ತಿಗೂ ತುರುಕ್ರಿ ಬರ್ತೈತಿ.
ಹೇಳ್ಬೇಕ್ರಿ.
ಏ ಯಾಕೋ ನನ್ ಗಂಡ ಯಾಕೆ ಮಾತಾಡ್ತೀಯ ನೀನ?
ಏನಂತ?
ನಿನ್ ಗಂಡ ಒಂದ್ ಮಾಡೋದು ಯಾರ ಹೇಳ್ತಾನೆ ಅಲ್ಲವ?
ಅವ ಏನಾರ ಹೇಳಿ ನಿಂದೆ
ಹಾ,
ಏ ಬಾಳ
ನೋಡ್ಕೊಂಡ್ ನೀನು.
ಆಟ ನೋಡ್ಕೊಂಡು.
ಏ ಬಿಡು ಅಲೆ.
ಏ ಯಾಕೋ
ಕರೆಂಟ್ ಕಟ್ ಮಾಡ್ತಾರ ನಾಳೆಗೆ ಅರ್ಜಿ ಕೊಟ್ಟು ಸಮಾಧಾನ ನಿಂದರ್ರಿ.
ಹೌದಾ?
ಏನಂತ?
ನಮ್ದು ಮನಿದು ಲೈಟ್ ಲೈಟ್ ಕಟ್ ಕಟ್ ಮಾಡ್ತಾರಂತ ಹುಚ್ಚ ಹಂಟೆಗಳು.
ನಮ್ಮ ಮನೆ ಲೈಟ್ ಅದಾವಲೇ, ಬೇಡ ಹೋರಿ, ಲೈಟ್ ಅದಾವ ನಮ್ಮ ಮನ್ಯಾಗ.
ಒಳ್ಳೆ ಒಂದ್ ಸಂಬಂಧ ಗಟ್ಟು ಬಿದ್ದಪ್ಪ ಇವನ್ ಸಂಬಂಧ.
ಮಾಡ್ತಾರಂತ ವೈರ್
ಎಲ್ಲ ಬಿಟ್ಟು ಎಂತವ್ರ ಮನೆ ಬಂದ್ವಪ್ಪ ನಾವೇ.
ವೈರ್ ವೈರ್
ಸುಮ್ ಕುಂದ್ರು, ಸುಮ್ ಕುಂದ್ರು.
ಹಾ ವೈರ್ ಬೇಕತ್ತ?
ಕಟ್ ಮಾಡ್ತಾರಂತ.
ನಮ್ಮ ಮನೆ ಎಲ್ಲಿ ಬರ್ತಾವ ವೈರ್?
ನೀ ತಗೊಂಡ್ ಬಂದಿದ್ದಾರೆ ಯಾಕೆ?
ಏ ಹೋರಲೇ.
ಅಯ್ಯೋ
ಏಯ್
ನಾಳೆ ಹುಡುಗ ಹಂಗಾಯ್ತು ನೋಡಿ.
ಕೇಳಿಲ್ಲಿ, ಲೈಟಿಂದು ವೈರ್ ಕಟ್ ಕಟ್ ಮಾಡ್ತಾರಂತ ಹುಚ್ಚನ ಹಂಟೆಗಳು ಇವ್ರು.
ಹಾ ಏ ವೈರ್ ನಮ್ಮ ಮನೆ ವೈರ್ ಅಂತ ಹೇಳಿ ಮತ್ತೆ ವೈರ್ ಕೊಡ್ತೀರಿ,
ಅಯ್ಯೋ ನನ್ನ ಸುಂದ್ರಮ್ಮ ಕಟ್ ಮಾಡ್ತಾರಂತ,
ಏ ವೈರ್ ಲೈಟ್ ಹಾಕ್ತಿರ್ತಾಳ ಅವ್ರ ಮನೆ ಹಂಗ.
ಕಟ್ ಮಾಡ್ತಾರಂತ.
ವೈರ್ ಕಟ್ ಮಾಡ್ತಾರಂತ.
ಏ ನಿಮ್ ಮನೆ ಲೈಟ್ ಹಾಕ್ತಿವಿ ಕಟ್ಟ.
ಹಾ ಹಾ ಹಾ
ಹಾ
ಏನ್ ಮಾಡ್ತಿ
ನಿಂದ್ರ ನಿಂದ್ರ ನಿಂದ್ರ, ನಾ ಎಲ್ಲ ಹೇಳ್ತೇನೆ ನಿಂದ್ರ.
ಅನಾರ ಅನಾರ
ಯವ್ವ ಯವ್ವ ನಿಂದ್ರ, ಏ ನಿಂದ್ರ ತಾಯಿ ಬೇಡ.
ಏ ಈಗ ಕೂತಾರ ಕುಂದ್ರು.
ಬರ್ರಿ ಅಣ್ಣ, ಕುಂದ್ರಿ ಆರಾಮ್ ಕುಂದ್ರಿ, ಒಂದ್ ಎರಡ್ ನಿಮಿಷ ಕುಂದ್ರಿ. ಈಗೇನ ಈಗೇನ್ ಮಾಡ್ಬೇಕಂತ ಮಾಡ್ರಿ ನೀವು?
ನೀವೇನ್ ಮಾಡ್ಬೇಕಂತ ಮಾಡ್ರಿ.
ನಮಗ್ ನ್ಯಾಯ ಬೇಕಂದ್ರ ಬೇಕು.
ಸರ? ನಮ್ ಫೋನ್ ತಗೊಂಬರ್ತಾರ ಈ ಮಕ್ಳ ಎಲ್ಲಿ ಸಿಗ್ತಾವ ಹೇಳ್ರಿ ಸರ, ನಾ ಕಂಪ್ಲೇಂಟ್ ಮಾಡ್ತೀನಿ ನೋಡ್ರಿ.
ನಮಗೂ ನ್ಯಾಯ ಬೇಕಂದ್ರೆ ಬೇಕು. ಪಕ್ಕ ಇದ್ದಿದ್ದು ಫೋನ್ ಹೆಂಗ ತೊಡಗ ಹೊರ್ಸಿದ್ರೆ ನನಗೆ ಬೇಕಂದ್ರೆ ಬೇಕು. ಯಾವ ನೀರ್ ನಮ್ಮೋದವು.
ನಾ ಹೇಳೋದು
ಆದ್ರೆ ಏನಾಗ್ತದ
ಆದ್ರೆ ಏನಾತೀಗ ಏಟ್ ತಗತಿ ಕುಡ್ದಿರಿ?
ನೀವು ಕೇಳ್ತೀರಿ
ಅವ್ರು ನಿಮಗೆ ಹೇಳ್ತಾರ, ನಾ ಹೇಳ್ತೀನಿ ಕೇಳ್ರಿ,
ಯವ್ವ, ಜರ ನಿಂದ್ರಿ, ನಾ ಹೇಳ್ತೀನಿ. ನಾ ಹೇಳೋದು ನೀವು ಕೇಳ್ತೀರಿ, ನಾ ಹೇಳೋದು
ಏ
ನಮಗ್ ಕೇಳ್ತ ಹೇಳ್ರಿ.
ಅಣ್ಣಾರ ನನಗ್ ಹೇಳ್ರಿ, ನಾ ಕೇಳ್ತೀನಿ ಹೇಳ್ರಿ. ಅವ್ನ್ ಕೇಳಿದ್ರೆ ನಾ ಕೇಳ್ತೀನಿ ಹೇಳ್ರಿ, ನಾ ಅದನ್ ಹೇಳ್ರಿ.
ನಿಮ್ ಗಂಡ ಕೇಳೋಣ ಯವ್ವ.
ಅವ್ನು ಹೇಳ್ರಿ ಅವ್ನು ಒಟ್ಟು
ಆ
ನಿಮ್ ಮನಿಗೆ ಪಕ್ಕಡ್ ಕೇಳಕ್ ಬಂದಿದ್ರು, ಹೊರಗ ಮೊಬೈಲ್ ಇಟ್ಟಿದ್ದು ನೋಡಿ ಅಣಜಾರ ನಿಮ್ ಮೊಬೈಲ್ ಹೊರಗ್ ಬಿದ್ದದ್ರಿ, ಇದು ತೋರಿ ನೀವು ಅಂತೇಳಿ ಕೊಡಾಕ್ ಬಂದಿದ್ರು ಅವ್ರು ನಿಮ್ ಮನಿ ಮುಂದ.
ಆಟಕ್ಕ ನಿನಗಂಡ ತಪ್ಪು ತಿಳ್ಕೊಂಡ ನೀವ.
ಇದೇನ ಅಲ್ರಿ ಅಣ್ಣಾರ, ಇದೇನ್ ದ್ವಾಪರ ಈಗ ತ್ರೇತಾಗ ಕಟ್ತೇನ್ರಿ ಇದು?
ಹ್ಮ್
ಇದು ಕಲಿಯುಗ ಐತ್ರಿ. ಯಾವ ಹುಚ್ಚನ ಹಂಟೆಗಳು ಒಂದ್ ಸೂಜಿ ಸೂಜಿ ಅಥವಾ ಒಂದ್ ಬಿಡ್ಡಿ ಬಿದ್ರು ಬಿಡಂಗಿಲ್ರಿ, ಒಂದ್ ರೂಪಾಯಿನೇ ಬಿಡಂಗಿಲ್ಲ ಅಂತ
ಹ್ಮ್
ಓ
ಹೊಂಟೋದ್ರ ನನ್ ಎಂಬತ್ ಸಾವಿರ ರೂಪಾಯಿ.
ಗೋರ್ಮೆಂಟ್ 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 ಆಫೀಸರ್ಗಳಾರವ್ರು.
ಏನ್ ಎಂಬತ್ ಸಾವಿರ ರೂಪಾಯಿ ಫೋನ್, ಏನ್ ಎಂಬತ್ ಸಾವಿರ ರೂಪಾಯಿ ಫೋನ?
ಓ ಆಕಿ ಹೇಳ್ಬೇಡ್ರಿ, ನನಗೆ ಹೇಳ್ರಿ, ನನಗೆ ಹೇಳ್ರಿ, ಆಕಿ ಏನ್ ಹೇಳ್ಬೇಡ್ರಿ, ಆಕಿ ಕೇಳ್ರಿ ಸರ್ ಕರೆಕ್ಟ.
ನಾವ್ ಒಂದೊಂದ್ ಲಕ್ಷ ರೂಪಾಯಿ ಫೋನ ಬ್ಯಾಂಕ್ನಾಗ ಇಟ್ಟು ಬಂದಿರ್ತೀವಿ, ಇನ್ನು ಯಾರು ಕೇಳಂಗಿಲ್ಲ. ಎಂಬತ್ ಸಾವಿರ ರೂಪಾಯಿ ಫೋನ್ ಅಂತ.
ಈಗ ಹೆಂಡತಿಗೆ ಕೇಳಲ್ಲ, ಏನ ಗಂಡಕ್ಕೆ ಕೇಳಲ್ಲ, ಏನ್ ತಿಳಿಲಾರ್ದಂಗ ಐತಲ್ಲ.
ಹ್ಮ್
ನನಗ ಕೇಳ್ತೈತಿ, ಅವ್ರಿಗೂ ಕೇಳ್ತೈತಿ, ನಿಮ್ ಮುಂದ ಅಷ್ಟೈತಿ. ಈಗ ಏನ್ ಮಾಡ್ಬೇಕಂತ
ಏ ಹಿರಿಯರ ಸುಮ್ರ ಬೇಡ
ಮಾಡಿದ್ದು ಆಗಲ್ರಿ, ಪೊಲೀಸ್ ಕಂಪ್ಲೇಂಟ್ ಕೊಡು.
ಕೊಡಂ ಬರ್ರಿ ರೀ, ಬರ್ರಿ ಪೊಲೀಸ್ ಸ್ಟೇಷನ್ ಬರ್ರಿ.
ಬೇಡ. ಏ ಏ ಮೇಡಮ್ ಅವರೇ ಬ್ಯಾಡ್ರಿ ಬ್ಯಾಡ್ರಿ, ಏನು ಮಾಡೋದ್ ಬೇಡ. ಹಿರಿಯರ್ ನೀವು ತಿಳಿದಾರದ್ರ ನಿಮ್ಗೆ ಹೆಂಗ್ ಡಿಸ್ಚಾರ್ಜ್ ಆಕತಿ? ಒಟ್ಟು ಸುದ್ದಿ ಮಾಡಿಸಿಬಿಡು.
ಹಂಗ ಹೇಳ್ಬಿಡ್ರಿ.
ಸುದ್ದಿ ಮಾಡಿ,
ಏನು ಡಿಸ್ಚಾರ್ಜ್ ಮಾಡ್ರ?
ಏ
ಸುದ್ದಿ ಮಾಡ್ರಿ, ಸುದ್ದ ಜಗಳ ಸುದ್ದಿ ಮಾಡ್ರಿ.
ಸುಮ್ಮಿರು ಯಪ್ಪ, ಸುಮ್ಮಿರು.
ಆ ಮೊಬೈಲ್ ಐತಲ್ಲ, ಮೊಬೈಲ ಹೊರಗೆ ಇಟ್ಟಿದ್ರಲ್ಲ, ಹೊರಗ
ಹ ಅದೇ ರೀ ಹೊರಗಿಟ್ಟ ಗೋ ಮಾಡ್ರಿ ಅವರು.
ಹೊರಗೆ ಇಟ್ಟಿದ್ದು ಪಕ್ಕಡ್ ಕೇಳಕ್ ಬಂದಾಗ ಮೊಬೈಲ್ ಹೊರಗೆ ಇಟ್ಟಾರಲ್ಲಪ್ಪ ಅಂತೇಳಿ ನಿಮಗ್ ಕೊಡಾಕ್ ಬಂದಿದ್ರು ಅವ್ರು.
ಹಾ
ಅದೇ ರೀ ಇಟ್ಟು ಹೋದಾಗ ತೊಗೊಂಡ್ ಹೊಂಟ್ರಿ ಇವ್ರು.
ಏ ಕೊಡ್ಲ್ಯಾಕ ಬಂದಿರ್ರಿ.
ಏ ನೋಡ್ರಿ, ಮೊಬೈಲ್ ತಗೊಂಡ್ ಹೊಂಟಿದ್ವಿ.
ಸುಮ್ ಕುಂದ್ರು ಅಲ್ಲೇ ಕರೆ ಕರೆ ಆಗ್ತದ.
ಅವ ಅಂದ ಕೇಳ್ತೇನ್ರಿ,
ಏನು
ಏನು
ನೀವ್ ಮೊಬೈಲ್ ಇತ್ತು ಹೊಯ್ಯಾಕತ್ತಿದ್ವಿ.
ನೋಡ.
ನಿನ್ ಗಂಡಗೆ ಹತ್ತ ಬೇರೆ ಹೇಳತ್ತೀನಿ, ಕಿವಿ ಕೇಳಲ್ಲ ನಂಗ.
ಚಂದ ಕೇಳ್ಬೇಕು ನನಗ.
ಏ ನಾನು ಸುಂದ್ರಂಗ ಸುಂದ್ರಂಗ.
ಏ ಏನ್ ಚಂದ ಕೇಳಂಗ ಹೇಳು.
ಏ ಸುಮ್ ಕುಂದ್ರು, ನೀ ಸುಮ್ ಕುಂದ್ರು.
ಆಯ್ತು
ಯಾಕೆ ಹೊತ್ತಿ ಉರ್ಸಾತ್ಯೋ ನೀನಂದ? ನೀ ನೀ ಸುಮ್ ಕುಂದ್ರ.
ನಾ ಹೇಳ್ತೀನಿ ಯವ್ವ, ತಿಳಿಯಲಾಗ್ಯದ ಪಾಪ, ತಿಳಿಸಿ ಹೇಳು ಜರ. ಯಾಕ ಕಿವಿ ಕಮ್ಮಿ ಕಡಿಮೆ ಕೇಳ್ಸಂಗ್ ಕಾಣ್ತಾವ ಏನು?
ಏನು
ತಡಿ ಅವನಿಟ್ಟು ಏನು ಅಂತ ಏನು.
ಇದ್ಯಾಕ ನನಗ್ ಕಿವಿ ಎಲ್ಲ ಕೇಳ್ತಾ ಹಾಕಿರ್ತಿ?
ಸುಮ್ ಕುಂದ್ರ.
ನನಗ್ ಕಿವಿ ಕೇಳಲ್ಲ ಏನು?
ಇವ್ರ ಗೊತ್ತಾಗ್ಬೇಕಲ್ಲ.
ಹಾ ಹೇಳಿದ್ರೆ
ಹೇಳ್ರಿ ಅನ್ನಾರ.
ಈಗ ಕೇಳಿಸ್ತಾರ?
ಹಾ
ಹೇಳ್ರಿ, ಹೇಳಿ ಹೇಳ್ರಿ.
ಯಪ್ಪ ಶಿವನೇ, ಮಷಿನ್ ಕಿಶದಾಗ ಇಟ್ಕೊಂಡು
ಜರ ಸಣ್ಣ ಕೇಳ್ತ ಇದು ಎಡ ಸಣ್ಣ ಕೇಳ್ತಾರೆ ಸ್ವಲ್ಪ.
ಮೊದಲ್ ಚಲೋ ಕೇಳಿಸ್ತಿತ್ತ
ಹಾ ರೀ.
ಹೌದ್ರಾ? ಹ್ಮ್.
ಅಂತ ಕರ್ಮು.
ಊಟ ಮಾಡಿಲ್ಲ
ಏ ಮಾಡೀನ್ರಿ ಊಟ.
ಹಾ ಕೇಳ್ತ, ಸುಮ್ ಕುಂದ್ರು ಈಗ
ಬಿಡೋರಿ, ನೀನ್ ಯಾಕೆ ಬಂದ್ರಿ?
ಏ ಏ ನನಗೆ ಬೀಳತ್ತಿ
ಕೇಳಿಸ್ತ ಈಗ.
ಏ ಯಾಕೋ
ಇಲ್ಲ
ನೋಡ್ರಿ.
ನನಗ ಅಂತ ಬುದ್ಧಿ ಅದ ನಾನು.
ಇಲ್ಲ ಇಲ್ಲ ಇಲ್ಲ,
ಏ
ಹಾ
ಈಗ ಕೇಳಿಸ್ತಿಲ್ಲ. ಚೆಕ್ ಮಾಡ್ದವ, ಚೆಕ್ ಮಾಡ್ದ ಕೇಳಿಸ್ತಿಲ್ಲ ಅಂತ ಚೆಕ್ ಮಾಡ್ದ ನೋಡ.
ಅವೇನ್ ಚೆಕ್ ಮಾಡ್ರಿ ಅವನಿಲ್ಲ ಇಲ್ಲಿ. ಈಗ
ಕೇಳಿಸ್ತಾ ಕೇಳಿಸ್ತಾ ಯಾವ ಈಚೆ ಕಡೆ ಬಾ.
ಕೇಳ
ನಾಲ್ಕು ರೊಟ್ಟಿ ಮಾಡಿ ಹಾಕೇನ್ರಿ ನನ್ನ ಗಂಡಗ್ ಮತ್ತ
ಏ ಯಾವ ಈಚೆ ಕಡೆ ಈಚೆ ಕಡೆ.
ಹಾ
ಐದು ರೊಟ್ಟಿ ಮಾಡಿ ಹಾಕಕತ್ತೇವ.
ಯವ್ವ, ಐದು ರೊಟ್ಟಿ ನೀನೇ ತಿಂದಿರ್ಬೇಕು.
ಹ್ಞೂ ಸರ್, ಅದು ಬಿಡ್ರಿ.
ಏ ತಮ್ಮ, ಏ ತಮ್ಮ, ಸಮಾಧಾನ ಎಲ್ಲ ಈಗ ಕೇಳಿಸ್ತದ, ಈಗ ಬರೋಬರ ಇತ್ತು ನೋಡವ.
ತಿಂತೇನೆ ಬಿಡ.
ನಿಮ್ ಮನಿಗೆ ಹೆಚ್ಚು ಕಡೆ ಟಿ ಸಿ ರಿಪೇರಿ ಮಾಡ್ಲಕ್ ಬಂದಿದ್ರು ಅವರು.
ಹ್ಞೂ ಹ್ಞೂ ನಮ್ದೇ ಟಿ ಸಿ ಇದು.
ಹಾ, ಗೌರ್ಮೆಂಟ್ ಲೈನ್ಮನ್ಗಳು ಅದಾರ ಅವರು.
ಹೌದ್ರಿ, ನಮ್ದೇ ಆದ್ರಿ. ಹಾ
ಅವ್ರು ಏನ್ ಮಾಡ್ತು, ಬರೋ ಟೈಮ್ದಾಗ ಪಕ್ಕಡೆ ನನ್ನ ಪಾರಿ ಬಂದಾರ ಅಂತೇಳಿ ಇಲ್ಲೊಂದ್ ಮನಿ ಕಾಣ್ತಾವ್ರಿ.
ಹೌದ್ರಾ? ಹಾ ಹಾ
ಇವರು ತೋಟದ ಮನಿ ಅದ, ಪಕ್ಕಡದು ಇಟ್ಟಿರ್ತಾರ, ಎದಕ್ಕರೆ ಬರ್ತದ ಅಂತೇಳಿ ನಿಮ್ ಮನಿ ಕೇಳಾಕ್ ಬಂದಿದ್ರು. ಬಂದ್ ಬಳಕ ನೋಡ್ತಾರ, ಮೊಬೈಲ ಕಟ್ಟಿ ಹೊರಗ್ ಬಿದ್ದತ್.
ಹಾ ಇಟ್ಟು ಹೋಗಿನ್ರಿ ನಾನೇ.
ಏ ಪಾಪ ಯಾರೋ ಮೊಬೈಲ್ ಇಟ್ಟಾರ, ಯಾರ ಕಳುವಾಗಿತ್ತಂತೇಳಿ ನಿಮಗ್ ಕೊಡಾಕಂತೇಳಿ ಮುಂದ್ ನಿಂತಿದ್ರು ಅವರು. ಆ ಪಕ್ಕಡ ಕೇಳೋ ಸಲುವಾಗಿ ತಂದು ಮೊಬೈಲ್ ನಿಮ್ಮ ಕೈಯಾಗ ಹಿಡಿದು, ಅಣ್ಣವ್ರ ನಮಗ್ ಪಕ್ಕಡಿದ್ರ ಕೊಡ್ರಿ, ಮೊಬೈಲ್ ಹೊರಗಿತ್ತಂತೇಳಿ ಹೇಳಾಟಿಗೆ ನಮ್ಮ ಮನ್ಯಾಗ ಮೊಬೈಲ್ ಕಳು ಮಾಡ್ದೆ ಯಾವ ಮಗನೇ ಅಂತೇಳಿ ನೀ ಹೊಡ್ಯಾಕ್ ಹೋದೆ ಓ ಮಾರಾಯ.
ಏ ಹೌದ್ರಾ? ಏ ನನಗೆ ಗೊತ್ತಾಗಿಲ್ರಿ.
ಅವು ಪಾಪ ಎರಡು ಒದರಾಡಿ ಒದರಾಡಿ.
ಏನು
ಏ ಇಲ್ಲ ಅಣ್ಣ, ಏ ಇಲ್ಲ,
ಇವತ್ತಿಂದ ಬಡದ್ರಿ ನಾನು ತಿಂತಾನ
ಅಲ್ಲ ನೀನ ಹೇಳಿದಲ್ಲ.
ಏ ತಮ್ಮ
ಏ ಇಲ್ಲ,
ಅನ್ನೋದಪ್ಪ ಹಂಗ ಬಡದ್ರಿಪ್ಪ.
ಈ ಮಾತು ಮೊದ್ಲೇ ಹೇಳ್ಬೇಕಿಲ್ಲ ಅಣ್ಣ, ಇರ್ಲಿ ಬಿಡು.
ಮೊದಲೇ ಕಿವಿ ಕೆಲ್ಸದಿತ್ತು, ನಾವಾಗ ಹೇಳ್ತಿದ್ವಿ.
ನನಗೆ ಗೊತ್ತು.
ನಾಳೆ ಕೇಳ್ತಿದ್ದೀನಿ.
ಏ ಅಣ್ಣ, ಪಕ್ಕಡಾಗ ಎಲ್ಲ ಅವ್ರ ಮನ್ಯಾಗ ಕೊಡ್ತೀಯಲ್ಲ.
ಆಯ್ತು ಬರ್ರಿ, ಪಕ್ಕ ತಗೊಂಡ್ ಬರ್ತೀವ್ರಾ?
ಹಾ ಹ್ಮ್ ಅದ ನಮ್ ಟಿ ಸಿ ರಿಪೇರ್ ಮಾಡ್ರಿ ಇಲ್ಲ ಮತ್ತ?
ತಗೋ ತಗೋ
ನಮ್ಮ ಮನ್ಯಾಗ ಐತ್ ತಗೋರಿ ಕೊಡ್ತೀನಿ.
ಓ ಅಣ್ಣ, ನಮ್ ಟಿ ಸಿ ರಿಪೇರ್ ಮಾಡ್ರಿ ಇಲ್ಲ?
ಹೋರಿ. ಹಾ ಮಾಡಿ ಹೋರಿ.
ಹಾ ಏ ಅಣ್ಣ ಬಾ, ಪಕ್ಕದ ಕೊಡ್ತೀನಿ ಬಾರೋ ಅಣ್ಣ.
ಹೋಮರೆ ಹೋಗು
ಏ ಬ್ಯಾಡಪ್ಪ,
ಹೋಮರೆ
ಏ ಬರ್ರಿ.
ಬ್ಯಾಡ
ಏ ಬರ್ತಾರ ಬರ್ತಾರ ತೋರಿ, ಬರ್ತಾರ
ಪಕ್ಕರ್ ಕೊಡ್ತೀವಿ ಬರ್ರಿ.
ಬಾ.
ಪಕ್ಕಡ ತೊಮ್ಮ ಬರ್ತಾರ ತೋರಿ. ನಿಮ್ ಪಕ್ಕಡ ಬೇಡ, ನೀವು ಬೇಡ, ಹೋಲಿ.
ಏ ಬಾರೋ ಅಣ್ಣ.
ಆ ಪಕ್ಕರ್ ಕೊಡ್ತೀವಿ ಬರ್ರಿ ಏನಾರ.
ಹೋರ ನಿಮ್ಮ ಅವ್ನ ಹಡ್ಸಿ ಮಕ್ಕಳ್ರೆ.
ಏ ಏನ್ರಿ ಬೈದೋತನಲ್ಲ?
ಏ ಬೈದಿಲ್ಲ ಬೈದಿಲ್ಲ, ಆಮೇಲೆ ಬಂದು ನೀವು ರಿಪೇರ್ ಮಾಡಿ ಹೋರಪ್ಪ,
ಏನ್ ಬೈದಿಲ್ಲ, ಏನ ಅಂತ ಹೋಗ್ಬಿಟ್ರಿ
ಊರ್ ಪಿಸುರುಗಳ ಇವ್ರು ಗೌರ್ಮೆಂಟ್ ಅಧಿಕಾರಿಗಳು ಅಂತೀವ್ರು, ಹೆಂಗ್ ಬೇಕಾದ್ರೆ ಬೈತಾರಲ್ರಿ ಅನ್ನಾರ.
ಹೋರಿ ಹೋರಿ.
ಅಲ್ರಿ, ಪಾನ ಕೊಟ್ರ.
ಏ ಬೈದಿಲ್ಲ ಬೈದಿಲ್ಲ ಪಾಪ ಬೈದಿಲ್ಲ ಬೈದಿಲ್ಲ ಬೈದಿಲ್ಲ.
ನೀ ನೀನ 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 ಹೇಳ್ಬೇಕಲ್ಲ
ನಡ್ರಿ ನಡ್ರಿ ಹೋರಿ ಮನಿಗೆ
ಹ್ಞೂ ಬಾ ಬಾ.
ಆಗ ನೀನ.
ಹೋರಿ, ಮನಿಗೆ ಹೋರಿ, ಮನಿಗೆ
ಬಾ ನಿನಗ ಐತಿ ಬಾ ನಿನಗ.
ಏ ನನಗ್ಯಾಕ? ಏ.
ಹೋರಿ. ಹಾ ಎಲ್ಲ ಸೊಳೆ ಮಕ್ಕಳು ಇದು ಏನ್ ತಲೆ ತಿಂದ್ರು ಮಾರಾಯ ಅವನ ತಲೆ ತಿಂದು ಮೆದುಳು ಕೈ ಹತ್ತು ನೋಡಪ್ಪ. ಥೋ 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 ಉಶ್.